ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಲವ್ ಈ ತರ ಲವ್ ಮೋಸ ಮಾಡಬಾರ್ದು ಅಂತ ಆ ತರ ಜನರಿಗೆ ತೋರಿಸಿದ್ದಾರೆ ಚೆನ್ನಾಗಿದೆ ಬಟ್ ಸಕ್ಕಾಲ ಐತೆ ಬ್ರೋ ಸಿನಿಮಾ ಅವ್ನ ರಿವೆನ್ಸ್ ತೋರಿಸ್ಕೊಂಡಿದ್ದು ಇಷ್ಟ ಆಯ್ತು ಎಲ್ಲ ಹುಡುಗಿರು ಪಿಕ್ಚರ್ ನೋಡ್ರೆ ಬುದ್ಧಿ ಕಲಿತಾರೆ ರಿವೆನ್ಸ್ ರಿವೆನ್ಸ್ ತೀರ್ಸ್ಕೊಂಡಲ್ಲ ಅದಿಷ್ಟ ಆಯ್ತು ಬ್ರೋ ಎಲ್ಲ ನಂಗೆ ಆಗಿದೆ ಬ್ರೇಕಪ್ ಆಗಿದೆ ನಮ್ಮ ಅಪ್ಪ ಅಮ್ಮನ ಅವಳಿಂದ ಹತ್ತವ್ರೆ ಬಟ್ ನಾನು ಯಾವ ರಿವೆನ್ಸ್ ತೀರ್ಸ್ಕೊಂಡಿಲ್ಲ ಬ್ರೋ ಇದು ಚೆನ್ನಾಗಿದೆ ಪಿಕ್ಚರ್ ಚೆನ್ನಾಗಿದೆ ಲೀಗಲ್ ಸಿಸ್ಟಮ್ ಏನು ಹೇಳುತ್ತೆ ಅನ್ನೋದನ್ನು ಸರಿಯಾಗಿ ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ನಾನು ಈ ಚಿತ್ರದಲ್ಲಿ ಒಂದು ಪಾತ್ರ ಮಾಡಿ ಹೇಳಿದ್ದೀನಿ ಅಲ್ಲಿ ಅಲ್ಲಿ ಪೂರ್ತಿ ನ್ಯೂಸ್ ಹೇಳಿದ್ದೀನಿ ಕರೆಕ್ಟ್ ಕರೆಕ್ಟಾಗಿರೋ ಕನ್ನಡ ಸಿನಿಮಾ ಅಂದರೆ ಪರ್ಫೆಕ್ಟಾಗಿ ಒಬ್ಬರ ಬಗ್ಗೆ ಯೋಗ್ಯತೆಯಿಂದ ಮಾತಾಡಬೇಕು ಅಂದರೆ ಇದು ನೂರಕ್ಕೆ ನೂರು ಪರ್ಸೆಂಟು ಪರ್ಫೆಕ್ಟು ಕನ್ನಡ ಸಿನಿಮಾ ಎಲ್ರಿಗೂ ಸಿನಿಮಾ ಇವತ್ತು ರಿಲೀಸ್ ಆಗಿದೆ ನೆನ್ನೆ ಪ್ರೀವಿಯರ್ ಶೋ ಇತ್ತು ನನ್ನೇನು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿ ಬಂತು ನಾನು ನಿನ್ನೆ ರೆಸ್ಪಾನ್ಸ್ ಇವತ್ತ ರೆಸ್ಪಾನ್ಸ್ ವೇಟ್ ಮಾಡಬೇಕು ಇವತ್ತು ಹೇಗೆ ಹೇಳ್ತಾರೆ ರೆಸ್ಪಾನ್ಸ್ ಹೇಗಿರುತ್ತೆ ಅನ್ನೋದಕ್ಕೋಸ್ಕರ ವೈಟ್ ಮಾಡ್ತಾ ಇದೆ ಬಟ್ ಅದ್ರ ಜೊತೆಗೆ ನನ್ನ ರೆಸ್ಪಾನ್ಸ್ ಇಂದ ಅಲ್ಲೇ ತುಂಬಾ ಒಂದು ಕಾನ್ಫಿಡೆನ್ಸ್ ಒಂದು ಹೋಗಿ ಬಂದ್ಬಿಟ್ಟಿದೆ ಅಂಡ್ ನಮ್ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕಿದೆ ಅಲ್ಲಿ ಬಟ್ ಅದು ಅದಾದ್ಮೇಲೆ ಇವತ್ತು ಇಲ್ಲಿ ಬಂದು ನೋಡಿದಾಗ ಇಲ್ಲೂ ಎಲ್ಲ ಜನರ ರೆಸ್ಪಾನ್ಸ್ ಎಲ್ಲ ನೋಡಿ ತುಂಬಾ ಖುಷಿ ಆಗ್ತಿದೆ ಎಲ್ಲದು ಎಲ್ಲಾ ಕಡೆನೂ ತುಂಬಾ ಪಾಸಿಟಿವ್ ರೆಸ್ಪಾನ್ಸ್ ಇದೆ ಐ ಆಮ್ ಶ್ಯೂರ್ ಎಲ್ಲರೂ ನಿಮ್ಗೆ ಇದನ್ನೇ ಹೇಳ್ತಾರೆ ಎಲ್ಲಾ ಸಿನಿಮಾಲು ಸೊ ನನ್ನ ಮಾತು ನಂಬಡಿ ನಿಮಗೆ ಗೊತ್ತಿರೋರು ಕಾಲ್ ಮಾಡಿ ಕೇಳ್ಕೊಡಿ ನೀವು ನಂಬುವಂತ ರಿವ್ಯೂವರ್ಸ್ ರಿವ್ಯೂವರ್ ನ ಫಾಲೋ ಯಾರು ಫಾಲೋ ಮಾಡ್ತೀರಾ ಅದನ್ನ ಚೆಕ್ ಮಾಡಿ ಅಲ್ಲಿ ನಿಮಗೆ ಸ್ಯಾಟಿಸ್ಫೈ ಆಗುವಂತ ರಿವ್ಯೂ ಸಿಕ್ತು ಅಂದ್ರೆ ದಯವಿಟ್ಟು ಬಂದು ಇಮಿಡಿಯೇಟ್ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಸರ್ ಐ ಆಯಾಮ್ ಗಾಡ್ಗೆ ಇವಾಗ ಗ್ರೇಟ್ ಗಾಡಿ ಗ್ರೇಟ್ ಅಂತ ಜನ ಹೇಳ್ತೀವಿ ನಾವು ಕೇಳ್ದಂಗೆ ಈ ಈ ಥಾಟ್ ಬಂತಲ್ಲ ಸರ್ ಯಾಕೆ ಈ ಥಾಟ್ ಬಂದು ಎಕ್ಸ್ಪೀರಿಯನ್ಸ್ ಐ ಎಂ ಗಾರ್ಡ್ ಅಂತಿದ್ದು ಇದ್ದು ನಿಮ್ಗೆ ಎಕ್ಸ್ಪೀರಿಯನ್ಸ್ ನಾನು ನಾನು ಗಂಗರ್ ಕೊಲೆ ಮಾಡಿದ್ದೀನಿ ಅಂತ ಇದೀರಾ ನೀವನ್ನೂ ಎಲ್ರಿಗೂ ಆಗಿರುತ್ತೆ ಇಲ್ಲಿರೋರು ಯಾರಾರ ಒಬ್ರು ಆಗಿಲ್ಲ ಫೇಲ್ ಆಗಿಲ್ಲ ಅಂತ ಹೇಳ್ಬಿಡ್ಲಿ ಎಲ್ರೂ ಆಗಿರುತ್ತೆ

Go and watch our movie and we are glad that Mr. liked our film and uh, we wish you guys will like it. So it. thank you. चलो आगे। ये लगे आमरे। आ ये हम इस रेड का इलाके को एक पॉजिटिव रिव्यूस मरती है। उसका बीच से सिनेमा लव फील्ड आगे रहता है। ಆ ಭಾವನೆಗಳನ್ನ ಅಷ್ಟು ತಂದು ಸ್ಕ್ರೀನ್ ಪ್ಲೇ ಮಾಡಕ್ ಮಾತ್ರ ಸಾಧ್ಯ ಅದು ನಾವು ನಿಜ ನಿಜ ಜೀವನದಲ್ಲಿ ಮಾಡೋದಕ್ಕೆ ಆಗಲ್ಲ ಅದು ಕ್ರೈಮ್ ಆಗಿಬಿಡುತ್ತೆ ಸೊ ಆ ಭಾವನೆಗಳನ್ನ ನಾವು ಸ್ಕ್ರೀನ್ ಮುಖಾಂತರ ರವಿ ಸರ್ ಟ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಿ ಎಲ್ಲಾ ಒಂದು ಈಗ ಬಾಯ್ಸ್ ಆಗಿದೆ ತುಂಬ ಲವ್ ಫೇಲಿಯರ್ ಅನ್ನೋದು ತುಂಬಾ ಎಲ್ಲರಿಗೂ ಇದ್ದೇ ಇರುತ್ತೆ ಅದು ಬೇರೆ ರೀತಿಯಲ್ಲಿ ಕ್ರೈಮ್ ಫೇಲಿಯರ್ ಆಗಿ ತಗೋ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಎಲ್ಲ ಕಡೆ ತುಂಬಾ ಪಾಸಿಟಿವ್ ಬರ್ತಿದೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿದ್ರೆ ನಮ್ಮಲ್ಲೂ ವಿಭಿನ್ನ ಕತೆ ವಿಭಿನ್ನ ಮೇಕಿಂಗ್ ಅನ್ನೋದು ತುಂಬ ಚೆನ್ನಾಗಿ ನಮ್ಮಲ್ಲೂ ಇದ್ದಾರೆ ನಮ್ಮಲ್ಲೂ ಒಂದಷ್ಟು ಪ್ರಯತ್ನಗಳು ನಡೆಯುತ್ತೆ ಅನ್ನೋದಕ್ಕೆ ಒಂದು ತುಂಬ ಒಳ್ಳೆಯ ಉದಾಹರಣೆ ಇದು ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಎಲ್ಲರಿಗೂ ತುಂಬಾ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಒಳ್ಳೆ ಪ್ರಯತ್ನ ಇದು ಐ ಎಮ್ ಗಾಡ್ ಅನ್ನೋದು ತುಂಬಾ ಒಳ್ಳೆ ಪ್ರಯತ್ನ ಐ ಎಂ ಗಾಡ್ ಅನ್ನೋದು ಏನೋ ಕೇಳಿದ್ರು ಸ್ನೇಹಿತರು ಅದಕ್ಕ ಉತ್ತರ ಚೆನ್ನಾಗಿ ಸೆಕೆಂಡ್ ಹಾಫ್ ಅಲ್ಲಿ ಸಿಗುತ್ತೆ ಅದೊಂದು ಉತ್ತರ ಅಲ್ಲೇ ಸಿಗುತ್ತೆ ಒಳ್ಳೆ ಎಂಟರ್ಟೈನ್ಮೆಂಟ್ ಎಲ್ಲರೂ ನೋಡಿ ಒಂದು ದಯವಿಟ್ಟು ಸಪೋರ್ಟ್ ಮಾಡಿ ಒಂದು ಒಳ್ಳೆ ಪ್ರಯತ್ನಕ್ಕೆ ಬೆಂತಟ್ಟರೆ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡೋದಕ್ಕೆ ನಮಗೂ ಒಂದಷ್ಟು ಶಕ್ತಿ ಆಗುತ್ತೆ ಥ್ಯಾಂಕ್ ಯು ಎಲ್ಲರಿಗೂ ಒಳ್ಳೆದಾಗಿ